Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ವರಮಹಾಲಕ್ಷ್ಮಿ ಹಬ್ಬದ ಒಂದು ಶುಭ ಮುಹೂರ್ತಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಸಹ ಗೊತ್ತಿರುವ ಹಾಗೆ ಪ್ರತಿಯೊಬ್ಬ ಮಹಿಳೆಯರು ತುಂಬ ಇಷ್ಟಪಟ್ಟು ಶ್ರದ್ಧೆಯಿಂದ ಮಾಡುವ ವ್ರತಗಳಲ್ಲಿ ಈ ಒಂದು ವರಮಹಾಲಕ್ಷ್ಮಿ ವ್ರತವೂ ಕೂಡ ಆಗಿರುತ್ತದೆ. ಇದು ಶ್ರಾವಣ ಮಾಸದ ಎರಡನೇ ಶುಕ್ರವಾರವೂ ನಾವು ಆಚರಣೆ ಮಾಡ್ತೇವೆ. ಒಂದು ಪಕ್ಷದಲ್ಲಿ ನಿಮಗೆ ಈ ಒಂದು ವಾರದಲ್ಲಿ ನಿಮಗೆ ಮಾಡೋದಕ್ಕೆ ಆಗದೆ ಹೋದಾಗ ನೀವು ಮೂರನೇ ಶುಕ್ರವಾರವೂ ಕೂಡ ನೀವು ಈ ಒಂದು ಪೂಜೆಯನ್ನು ಮಾಡಬಹುದು. ಲಕ್ಷ್ಮೀ ಅಮ್ಮನವರು ಸಂಪತ್ತಿನ ಅಧಿದೇವತೆ ಆಗಿರ್ತಾರೆ. ಹಾಗಾಗಿ ನಾವು ನಮ್ಮ ಒಂದು ಕೋರಿಕೆಯನ್ನು ಕೇಳಿಕೊಂಡು ನಾವು ಒಂದು ಈ ಪೂಜೆಯನ್ನು ಮಾಡಿದಾಗ ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ನಮ್ಮ ಜೀವನದಲ್ಲಿ ಶಾಂತಿ, ಸಂಪತ್ತು, ಸಂತೋಷ, ಸಮೃದ್ಧಿ ಎಲ್ಲವೂ ಕೂಡ ನಮಗೆ ಹೆಚ್ಚಾಗಿ ಸಿಗ್ತಾ ಹೋಗುತ್ತದೆ. ನೋಡಿ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾವು ಕಳಸ ಸ್ಥಾಪನೆಗೆ ತುಂಬಾ ಪ್ರಾಮುಖ್ಯತೆ ಕೊಡಬೇಕು. ಒಂದು ಸರಿಯಾದ ಶುಭ ಮುಹೂರ್ತದಲ್ಲಿ ನೀವು ಕಳಸ ಸ್ಥಾಪನೆ ಮಾಡಿಕೊಂಡು ನಂತರದಲ್ಲಿ ನೀವು ಬೇರೆ ಒಂದು ಕಾರ್ಯಗಳಲ್ಲಿ ತೊಡಗ್ಬೋದು, ಅಂದರೆ ಬೇರೆ ಸಿದ್ಧತೆಗಳಲ್ಲಿ ನೀವು ಮಾಡ್ಕೊಂಡು ಹೋಗ್ಬೋದು. ಆದರೆ ಕಳಸ ಸ್ಥಾಪನೆ ಸಮಯ ಮಾತ್ರ ತುಂಬ ಸರಿಯಾಗಿರಬೇಕು. ನಿಮಗೆ ಬ್ರಾಹ್ಮಿ ಮುಹೂರ್ತ ಅಂತ ಅಂದರೆ ಗೊತ್ತೇ ಇದೆ. ಬ್ರಾಹ್ಮಿ ಮುಹೂರ್ತ ಅಂತಂದರೆ ಏನಪ್ಪ ಅಂತಂದರೆ, ಬ್ರಾಹ್ಮಿ ಅಂತಂದರೆ ದೇವರು, ಹಾಗೆ ಮುಹೂರ್ತ ಅಂತಂದರೆ ಸಮಯ, ಅಂದರೆ ದೇವರ ಸಮಯ. ಇದರ ಸಮಯ ಯಾವಾಗಪ್ಪ ಅಂತಂದರೆ ಬೆಳಗ್ಗೆ 4 ಗಂಟೆಯಿಂದ 5:30 ನಡುವಿನ ಸಮಯವನ್ನು ನಾವು ಒಂದು ಬ್ರಾಹ್ಮಿ ಮುಹೂರ್ತ ಅಂತೇಳಿ ಕರಿತೇವೆ. ಈ ಬಾರಿ ಬಂದಿರುವಂಥ ಒಂದು ಸೂರ್ಯೋದಯದ ಸಮಯ 6 ಗಂಟೆ 7 ನಿಮಿಷವಾಗಿರುತ್ತದೆ. ಹಾಗಾಗಿ ನೀವು ಬೆಳಗ್ಗೆ ಒಂದು 4 ಗಂಟೆಯಿಂದನೇ ಪ್ರಾರಂಭ ಮಾಡಿಕೊಂಡು 6 ಗಂಟೆ ಒಳಗೆ ನೀವು ಪೂಜೆಯನ್ನು ಮುಕ್ತಾಯ ಮಾಡ್ಕೋಬೋದು. ಇದು ಒಂದು ಸಮಯವಾಗಿರುತ್ತದೆ. ಸಾಮಾನ್ಯವಾಗಿ ಪ್ರತಿಯೊಬ್ಬರ ಹೆಣ್ಮಕ್ಳು ಕೂಡ ಈ ಒಂದು ಸಮಯದಲ್ಲಿ ಪೂಜೆ ಮಾಡೋದಕ್ಕೆ ಇಷ್ಟಪಡ್ತಾರೆ. ಒಂದು ಪಕ್ಷದಲ್ಲಿ ಈಗ ನಿಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಷ್ಟೊತ್ತಿಗೆ ಈಗ 4 ಗಂಟೆ ಪೂಜೆ ಪ್ರಾರಂಭ ಮಾಡಬೇಕು ಅಂತಂದರೆ ನಾವು ರಾತ್ರಿಯಿಂದನೇ ಪ್ರಾರಂಭ ಮಾಡ್ಕೋಬೇಕು. 2 ಗಂಟೆಯಿಂದನೇ ನೀವು 2 ಗಂಟೆಯಿಂದನೇ ಎದ್ದರೆ ನೀವು 4 ಗಂಟೆಯಿಂದ ಪೂಜೆ ಪ್ರಾರಂಭ ಮಾಡ್ಬೋದು. ಅಂದರೆ ಮನೆಯನ್ನು ಶುದ್ಧಿ ಮಾಡ್ಕೋಬೇಕು, ನೆಲ ಒರೆಸ್ಕೋಬೇಕು, ಕಸ ಗುಡಿಸ್ಕೊಂಡು ನೆಲ ಒರೆಸ್ಕೊಂಡು ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅದ್ರ ನಂತರದಲ್ಲಿ ನಾವು ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಹಾಗಾಗಿ ನಾವು ಒಂದು 2 ಗಂಟೆಗೆ ಎದ್ದೇಳಲೇಬೇಕಾಗುತ್ತದೆ. ನಿಮಗೆ ಒಂದು ಪಕ್ಷದಲ್ಲಿ ನಿಮ್ಮ ಆರೋಗ್ಯದಲ್ಲಿ ಸಮಸ್ಯೆ ಆಯಿತು ಅಂತನೋ, ಆ ಒಂದು ಮಕ್ಕಳಿರುವಂಥ ಮನೆಯಲ್ಲಿ ಸಾಮಾನ್ಯವಾಗಿ ಅಷ್ಟು ಬೆಳಗ್ಗೆ ಎದ್ದು ನಿಮಗೆ ಪೂಜೆ ಮಾಡೋದು ಕಷ್ಟ ಆಗುತ್ತೆ ಅಂತಂದರೆ ಬ್ರಾಹ್ಮಿ ಮುಹೂರ್ತ ಬಿಟ್ಟರೆ ಮತ್ತೆ ಬೆಳಗಿನ ಇನ್ನೂ ಒಂದು ಪೂಜಾ ಸಮಯ ಅಂತ ಬಂದಾಗ 6 ಗಂಟೆ 13 ನಿಮಿಷದಿಂದ 8 ಗಂಟೆ 15 ನಿಮಿಷದವರೆಗೇನೋ ಆ ಒಂದು ಸಮಯ ತುಂಬ ಶುಭ ಮುಹೂರ್ತವಾಗಿರುತ್ತದೆ. ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, 6 ಗಂಟೆ 13 ನಿಮಿಷದಿಂದ 8 ಗಂಟೆ 15 ನಿಮಿಷದವರೆಗೆ ತುಂಬ ಶುಭ ಸಮಯವಿರುತ್ತದೆ. ಅಂದರೆ ನಿಮಗೆ 2 ಗಂಟೆ ಒಂದು 13 ನಿಮಿಷಗಳು, ಹೆಚ್ಚು ಕಡಿಮೆ 13-18 ನಿಮಿಷಗಳು ನಿಮಗೆ ಸಿಗುತ್ತೆ. ಆ ಒಂದು ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಕೋಬೋದು. ಈಗ 6 ಗಂಟೆ ನಂತರ ಅಂದರೆ ನೀವು ಹೆಚ್ಚು ಕಡಿಮೆ ಒಂದು 3 ಗಂಟೆ 4 ಗಂಟೆಗೆ ಎದ್ದರೆ ನೀವು ಪೂಜೆ ನಿಮ್ಮ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನೀವು ತಲೆಗೆ ಸ್ನಾನ ಮಾಡಿಕೊಂಡು ಪೂಜೆ ಪ್ರಾರಂಭ ಮಾಡೋಷ್ಟೊತ್ತಿಗೆ ನಿಮಗೆ 6 ಗಂಟೆ ಆಗ್ಬಿಡುತ್ತೆ. ಆ ಒಂದು ಸಮಯವಲ್ಲೂ ಕೂಡ ನೀವು ಪೂಜೆಯನ್ನು ಪ್ರಾರಂಭ ಮಾಡ್ಕೋಬೋದು. ಅದರ ನಂತರದ ಸಮಯ ಅಂತ ಬಂದಾಗ ಈಗ ಬೆಳಗ್ಗೆ ನಿಮಗೆ ಹೆಚ್ಚು ಕಡಿಮೆ 8:15 ಪೂಜೆ ಮುಕ್ತಾಯ ಮಾಡ್ಕೋಬೇಕು. ಆ ಪೂಜೆ ಮುಕ್ತಾಯ ಮಾಡ್ಕೋಬೇಕು ಅಂತಂದರೆ ಕಳಸ ಸ್ಥಾಪನೆ ಮಾಡಿಕೊಂಡು ಒಂದು ದೀಪಾರಾಧನೆ ಮಾಡಿಬಿಡಿ. ಆ ದೀಪಾರಾಧನೆ ಮಾಡಿದ ನಂತರದಲ್ಲಿ ನೀವು ಮುಂದಿನ ಕಾರ್ಯಗಳನ್ನು ನೀವು ನಿಧಾನಕ್ಕೆ ಮಾಡ್ಕೊಂಡು ಹೋಗ್ಬೋದು.
ಅಥವಾ 8:15 ಒಳಗೇ ನೀವು ಸಂಪೂರ್ಣವಾಗಿ ಮಹಾಮಂಗಳಾರತಿನೂ ಪ್ರಸಾದನೂ ಮಾಡಿಕೊಂಡು ಮಹಾಮಂಗಳಾರತಿ ಮಾಡಿದ್ರೆ ಇನ್ನೂ ತುಂಬಾ ಒಳ್ಳೆಯದು. ಒಂದು ಪಕ್ಷ ಆಗದೆ ಹೋದರೆ ಅಟ್ಲೀಸ್ಟ್ ಕಳಸನಾದ್ರೂ ಸ್ಥಾಪನೆ ಮಾಡಿಕೊಂಡು ಒಂದು ದೀಪಾರಾಧನೆ ಮಾಡಿಬಿಡಿ. ಅಂದರೆ ಈಗ ಹೇಳಿದ್ನಲ್ಲ, ಒಂದು ಕಾಮಾಕ್ಷಿ ದೀಪ ಅಥವಾ ಒಂದು ಮಣ್ಣಿನ ದೀಪವನ್ನು ಹಚ್ಚಿಟ್ಬಿಟ್ಟು ನೀವು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಂತರದಲ್ಲಿ ನೀವು ಮುಂದಿನ ಕಾರ್ಯಗಳನ್ನು ಮಾಡ್ಕೋಬೋದು. ಈಗ ನೋಡಿ, ಬೆಳಗ್ಗೆ ಒಂದು ಮುಹೂರ್ತ, ಬ್ರಾಹ್ಮಿ ಮುಹೂರ್ತ ಬಿಟ್ಟರೆ ಮತ್ತೆ ಬೆಳಗ್ಗೆ ಇನ್ನೊಂದು ಮುಹೂರ್ತದಲ್ಲಿ ನಿಮಗೆ ಶುಭ ಸಮಯ ತಿಳಿಸ್ಕೊಟ್ಟೆ. ಅದರ ನಂತರದಲ್ಲಿ ಬರುವ ಮುಹೂರ್ತ ಅಂತಂದರೆ ಮಧ್ಯಾಹ್ನವಾಗಿರುತ್ತದೆ. 12:30ರಿಂದ 2:35 ಇರುತ್ತದೆ. 12:30ರಿಂದ ಅಂದರೆ 12:30ರಿಂದ 2:35 ಸಮಯವಿರುತ್ತದೆ. ಆದರೆ ನಾನು ಹೇಳೋದೇನಪ್ಪ ಅಂತಂದರೆ ಮಧ್ಯಾಹ್ನ ಸಮಯ ಮಾಡೋದಕ್ಕಿಂತ ಬ್ರಾಹ್ಮಿ ಮುಹೂರ್ತದಿಂದ ಹಿಡಿದು 8:15ವರೆಗೂ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ತುಂಬ ಜನ ಕೇಳ್ತಾರೆ, ನಾವು ಸಂಜೆ ಸ್ಥಾಪನೆ ಮಾಡ್ಕೋಬೋದಾ ಅಂತೇಳಿ. ಆದರೆ ಸಂಜೆ ಸ್ಥಾಪನೆ ಮಾಡ್ಕೊಳ್ಬಾರ್ದು ಅಂತ ಏನು ಇರೋದಿಲ್ಲ. ಆ ಒಂದು ಸಮಯನೂ ಈಗ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಆದರೆ ನಾವು ವರ್ಷಕ್ಕೊಮ್ಮೆ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ಆದಷ್ಟು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಕಳಸ ಸ್ಥಾಪನೆ ಮಾಡ್ಕೊಂಡು ಪೂಜೆಯನ್ನು ಮಾಡಿಕೊಂಡು ಸಂಜೆ ಅಂದರೆ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಒಂದು ಕೆಂಪಾರತಿಯನ್ನು ಮಾಡಿ ನಂತರದಲ್ಲಿ ಪೂಜೆ ಮುಕ್ತಾಯ ಮಾಡುವುದು ತುಂಬ ಒಳ್ಳೆಯದು. ಇದು ನನ್ನ ಒಂದು ವೈಯಕ್ತಿಕ ಸಲಹೆ. ನಿಮಗೆ ಯಾವ ರೀತಿ ಒಂದು ಅನುಕೂಲ ಆಗುತ್ತೆ ನೀವು ಆ ರೀತಿ ಪೂಜೆ ಮಾಡ್ಬೋದು. ಈಗ ನೋಡಿ, ಬೆಳಗ್ಗೆ ನಾವು 3 ಸಮಯವನ್ನು ತಿಳ್ಕೊಂಡ್ವಿ. ಸಂಜೆಯ ಸಮಯ ಬಹುಮುಖ್ಯವಾದದ್ದು. ಸಂಜೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ವೈಭವ ಲಕ್ಷ್ಮಿ ಪೂಜೆ ಮಾಡೋರು ಇರ್ತಾರೆ, ಹಾಗೆಯೇ ಲಕ್ಷ್ಮೀ ಪೂಜೆ ಮಾಡುವಂಥವ್ರು ಇರ್ತಾರೆ. ಆ ಒಂದು ಸಮಯ ಅಂತ ಬಂದಾಗ ಸಂಜೆಯ ಸಮಯದಲ್ಲಿ 6:34 8:20, 6:34ರಿಂದ 8:20 ಆ ಒಂದು ಶುಭ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ವೈಭವ ಲಕ್ಷ್ಮಿ ಪೂಜೆಯನ್ನು ಮಾಡ್ಕೋಬೋದು. ಹಾಗೆ ನೀವು ಲಕ್ಷ್ಮೀ ಪೂಜೆ ಮಾಡುವಂಥದ್ದು, ಲಲಿತಾ ಸಹಸ್ರನಾಮ ಕೇಳ್ಕೊಳ್ಳುವಂಥದ್ದು, ಹಾಗೆ ಅಷ್ಟೋತ್ತರ ಒಂದು ಕುಂಕುಮ ಅರ್ಚನೆ ಮಾಡ್ಕೊಳ್ಳುವಂಥದ್ದು, ಇವೆಲ್ಲವನ್ನು ಕೂಡ ಈ ಒಂದು ಸಮಯದಲ್ಲಿ ಮಾಡಿಕೊಂಡು ರಾತ್ರಿ 8:20ಕ್ಕೆ ನೀವು ಅಮ್ಮನವರ ಒಂದು ಕೆಂಪಾರತಿಯನ್ನು ಮಾಡಿ ನೀವು ದೃಷ್ಟಿ ತೆಗೆಯುವುದು ತುಂಬಾ ಒಳ್ಳೆಯದು. ನೋಡಿದ್ರಲ್ಲ, ನಾನು 4 ಶುಭ ಮುಹೂರ್ತಗಳನ್ನ ತಿಳಿಸ್ಕೊಟ್ಟಿದ್ದೇನೆ. ಇದರಲ್ಲಿ ನಿಮ್ಮ ಒಂದು ಶಕ್ತಿಗನುಗುಣವಾಗಿ ಯಾವುದು ಸರಿಯಾದ ಸಮಯವಂತ ಅನಿಸುತ್ತೋ ಆ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಹಾಗೆ ಇದರ ಮುಂದಿನ ವಿಡಿಯೋದಲ್ಲೂ ಕೂಡ ನಾನು ನಿಮಗೆ ಒಂದು ಕಳಸ ಇಡದೇನೆ ಸರಳವಾಗಿ ನೀವು ಮನೇಲೇನೆ ಒಂದು ಫೋಟೋವನ್ನು ಇಟ್ಟು ಯಾವ ರೀತಿ ಪೂಜೆ ಮಾಡ್ಬೋದು ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಸೊ ನಾನು ಇವತ್ತು ನಿಮಗೆ ಒಂದು ಶುಭ ಮುಹೂರ್ತ ತಿಳಿಸ್ಕೊಟ್ಟಿರುವಂಥ ಮಾಹಿತಿ ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮೂಲಕ ತಿಳಿಸಿ. ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.